ನಾವು ಹಿಂದೆ ಕಥೆಗಳಲ್ಲೋ ಪುರಾಣಗಳಲ್ಲೋ ಈ ವಿಷಯವನ್ನು ಕೇಳಿದ್ವಿ. ಮರದ ಕೆಳಗಡೆ ಚಾಪೆ ಹಾಸಿಕೊಂಡು ಗುರುಕುಲದ ರೀತಿಯಲ್ಲಿ ಪಾಠ ಪ್ರವಚನಗಳು ನಡೀತಾ ಇತ್ತು ಅಂತ ಹೇಳಿ, ಮರಳಿನ ಮೇಲೆ ಕುಳಿತುಕೊಂಡು ವಿದ್ಯಾಭ್ಯಾಸ ಮಾಡುವಂಥ, ಶಿಕ್ಷಣ ಕಲಿಯುವಂಥ ಸ್ಥಿತಿ ಇತ್ತು ಅಂತ, ದೇವಸ್ಥಾನಗಳಲ್ಲೋ ಶೆಡ್ಗಳಲ್ಲೋ ಅಥವಾ ಇನ್ನಿತರ ಗುಡಿಸಲುಗಳಲ್ಲೋ ಶಾಲೆಗಳು ನಡೀತಾ ಇದ್ವು ಅಂತ ನಾವು ಕೇಳಿದ್ವಿ. ಆದರೆ ಈಗಲೂ ಕೂಡ ಅಂಥದ್ದೇ ಸ್ಥಿತಿ ಮುಂದುವರಿತಾ ಇದೆ. ಎಪ್ಪತ್ತೈದು ವರ್ಷದ ಅಮೃತ ಕಾಲದಲ್ಲಿದ್ದೇವೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳು ಕಳೆದು ಹೋಗಿದೆ. ನಾವು ಅಮೃತ ಕಾಲದಲ್ಲಿದ್ದೇವೆ. ನಮ್ಮ ಮಕ್ಕಳು ಚಾಪೆ ಮೇಲೆ ಕುಳಿತಿದ್ದಾರೆ. ಹೇಳಿಕೊಳ್ಳಿಕ್ಕೆ ನಾವು ಅಮೃತ ಕಾಲದಲ್ಲಿ ಬದುಕ್ತಾ ಇದ್ದೇವೆ. ಚಾಪೆ ಮೇಲೆ ಇವತ್ತಿಗೂ ಕೂಡ ವಿದ್ಯಾಭ್ಯಾಸ ನಡೀತಾ ಇದೆ. ಈಗಲೋ ಆಗ್ಲೋ ಬೀಳುವಂಥ ಶಾಲೆಗಳಲ್ಲಿ ಪಾಠ ಪ್ರವಚನ ನಡೀತಾ ಇದೆ. ಬನ್ನಿ, ಇಂಟರ್ನ್ಯಾಷನಲ್ ಸ್ಕೂಲ್ಗಳು ನೋಡಿ ಬನ್ನಿ ಒಂದ್ಸಲ. ಏರ್ ಕಂಡೀಷನ್ಡ್ ಸ್ಮಾರ್ಟ್ ಕ್ಲಾಸ್, ಏನಿಲ್ಲ, ಏನುಂಟು ಏನಿಲ್ಲ. ಆದರೆ ಇಲ್ಲಿ ಏನೂ ಇಲ್ಲ, ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲ. ಎಸ್, ಅಂಥದ್ದೇ ಒಂದು ನಿದರ್ಶನ ನಿಮ್ಮ ಮುಂದೆ ಇವತ್ತು ನಾವು ಇಡ್ತಾ ಇದ್ದೀವಿ. ಉರ್ದು ಸ್ಕೂಲ್ vijayapura ದಲ್ಲಿ ಕುಸಿದು ಬೀಳುವ ಹಂತಕ್ಕೆ ಬಂದಿದೆ. ಉರ್ದು ಶಾಲೆಯಲ್ಲಿ ಕಲಿತಿರೋದು ನಮ್ಮ ರಾಜ್ಯದ ಮಕ್ಕಳಲ್ವಾ ಅವರು? ಅಧಿಕಾರಿಗಳೇ, ಶಾಲೆ ನಡ್ಸೋಕ್ಕಾಗಲ್ಲ, ಆಗೋದೇ ಇಲ್ಲ ಅಂದರೆ ಬಿಟ್ಬಿಡಿ ಅದನ್ನು. ಯಾಕೆ ಹಿಂಗೆಲ್ಲ ಮಕ್ಕಳ ಬದುಕಿನಲ್ಲಿ ಆಟ ಆಡ್ತೀರಿ ನೀವು? ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ದುಡ್ಡಿಲ್ಲ ಅಂತ ಏನಾದರೂ ಹೇಳಿದ್ದಾರಾ? vijayapura ದ ಉರ್ದು ಸ್ಕೂಲ್ಗೆ ಛಾವಣಿನೂ ಇಲ್ಲ, ಬಾಗ್ಲೂ ಇಲ್ಲ. ಅದ್ಯಾವಾಗ ಕುಸಿದು ಬೀಳುತ್ತೋ ದೇವ್ರಿಗೇ ಗೊತ್ತು. ಕ್ಲಾಸ್ ರೂಮ್ ಬೀಳುತ್ತೆ ಅಂತ ಹೊರಗಡೆ ಬಿಸಿಲಲ್ಲಿ ಕೂತಿದ್ದಾರೆ ಮಕ್ಕಳು. ಪ್ರಾಣ ಭಯಾರಿ. ಒಂದರಿಂದ ಐದನೇ ತರಗತಿವರೆಗಿನ ಶಾಲೆಯಲ್ಲಿ ಎಪ್ಪತ್ತೈದು ವಿದ್ಯಾರ್ಥಿಗಳಿದ್ದಾರೆ. ವಿದ್ಯಾರ್ಥಿಗಳು ತರಗತಿಯ ಹೊರಗೆ ಕುಳಿತು ಪಾಠ ಕೇಳಬೇಕು. ಉರ್ದು ಸ್ಕೂಲ್ ಅಂದರೆ ನಿರ್ಲಕ್ಷ್ಯ, ತಾತ್ಸಾರ. ಇದು ಕತೆ. ಎಲ್ಲಿದೆ ಇದು? ಈ ಉರ್ದು ಶಾಲೆ ಎಲ್ಲಿದೆ? ನಮ್ಮ ಕರ್ನಾಟಕದ ಮ್ಯಾಪ್ನಲ್ಲೇ ಇದೆ. ಆದಿಲ್ ಶಾಹಿಗಳ ಸಾಮ್ರಾಜ್ಯ vijayapura ದಲ್ಲಿದೆ. vijayapura ನಗರದ ಹೃದಯ ಭಾಗದಲ್ಲಿರುವಂಥ ನವಭಾಗ್, ನವಭಾಗದಲ್ಲಿರುವಂಥ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆ ಇದು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. ನವಭಾಗ್ನಲ್ಲಿರುವಂಥ ಸರ್ಕಾರಿ ಉರ್ದು ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆ.
ಈ ಶಾಲೆಯಲ್ಲಿ ಕಲಿಯುತ್ತಿರುವಂಥ ಮಕ್ಕಳು ಶಾಲೆಯ ಆವರಣ ಅಂದ್ರೆ ಶಾಲೆಯ ತರಗತಿ ಕೊಠಡಿಗಳಿರಲಿಲ್ಲ. ತರಗತಿ ಕೊಠಡಿಯಲ್ಲಿ ಕುಳಿತುಕೊಳ್ಳಲಾಗದೆ ಹೊರಗಡೆ ಚಾಪೆ ಹಾಸಿಕೊಂಡು ಕುಳಿತಿದ್ದಾರೆ. ಈಗಲೋ ಆಗ್ಲೋ ಬಿದ್ದು ಹೋಗುವಂಥ ಸ್ಥಿತಿಯಲ್ಲಿರುವಂಥ ಶಾಲೆ ಅದು. ಶಾಲೆಯ ಕಟ್ಟಡದ ಶಿಥಿಲಾವಸ್ಥೆಯಲ್ಲಿರುವಂಥ ಸ್ಥಿತಿಗಳನ್ನು ನೀವು ಕೂಡ ಗಮನಿಸ್ತಾ ಇದ್ದೀರಿ. ಹಳೆ ಗೋಡೆಗೆ ಸುಣ್ಣ ಬಳಿದಿದ್ದಾರಷ್ಟೇ. ಹಳೆ ಗೋಡೆಗೆ ಸುಣ್ಣ ಬಡಿದ್ರೆ ಕಟ್ಟಡ ಏನು ಹೊಸದಾಗೋದಿಲ್ಲ. ನೋಡಿ ಯಾವ ರೀತಿ ಬಿರುಕು ಬಿಟ್ಟಿದೆ ಅಂತ. ಇದು ಉರ್ದು ಶಾಲೆ. ಮಕ್ಕಳ ಕಲಿಕೆಯ ವಾತಾವರಣ ಶುಚಿಯಾಗಿರಬೇಕು, ಶುಭ್ರವಾಗಿರಬೇಕು, ನೆಮ್ಮದಿಯಿಂದ ಇರಬೇಕು. ಅತ್ಯಂತ ಉಲ್ಲಾಸಕರ ವಾತಾವರಣ, ಕಲಿಕೆಯ ವಾತಾವರಣ ಸೃಷ್ಟಿಯಾಗಬೇಕು. ಈ ಶಾಲೆಯನ್ನು ನೋಡಿದ್ರೆ ಎಂಥ ವಾತಾವರಣವನ್ನು ನೀವು ಊಹೆ ಮಾಡ್ಕೊಳ್ಳಿಕ್ಕೆ ಸಾಧ್ಯವಿದೆ? ನೋಡ್ತಾ ಇದ್ದೀರಿ ಮೇಲ್ಛಾವಣಿ ಹೆಂಗೆ ಕುಸಿದು ಬೀಳ್ತಾ ಇದೆ ಅಂತ. ಮೇಲ್ಛಾವಣಿ ಕುಸಿದು ಬಿದ್ದು ಮಕ್ಕಳ ಪ್ರಾಣಕ್ಕೆ ಏನಾದರೂ ಅಪಾಯ ಆದರೆ ಯಾರು ಹೊಣೆ ರೀ? ಅಥವಾ ಅಲ್ಲಿನ ಶಾಲೆಯಲ್ಲಿ ಶಿಕ್ಷಕರಿಗೇನಾದರೂ ಆದರೆ ನೋಡಿ, ಈಗಾಗಲೇ ಕುಸಿದು ಹೋಗಿದೆ. ಕುಸಿದು ಬೀಳುವ ಹಂತಕ್ಕೆ ತಲುಪಿಲ್ಲ, ಕುಸಿದು ಬಿದ್ದಿದೆ. ನಾವಿದನ್ನು ಸರಿಪಡಿಸ್ಕೊಳ್ಬೇಕಾಗಿದೆ. ಕುಸಿದು ಬೀಳ್ತಾ ಇದೆ ದಿನನಿತ್ಯವೂ ಕೂಡ. ಮೇಲ್ಛಾವಣಿ ಕುಸಿದು ಅಲ್ಲಲ್ಲಲ್ಲಿ ಶಿಥಿಲಾವಸ್ಥೆಗೊಂಡಿರುವಂಥ ಭಾಗವನ್ನು ನೋಡ್ತಾ ಇದ್ದೀರಿ. ಕುಸಿದು ಬಿದ್ದಿರುವ ಮಣ್ಣನ್ನು ಅಥವಾ ಸಿಮೆಂಟಿನ ಭಾಗವನ್ನು ಸೇರಿಸಿದ್ರೆ ಒಂದು ಗುಡ್ಡೆ ಆಗಿದೆ. ಇಷ್ಟೊಂದು ಪ್ರಮಾಣದಲ್ಲಿ ಕುಸಿತ ಕಂಡಿರುವಂಥ ಶಾಲೆ ಇದು. ಈ ಶಾಲೆಯಲ್ಲಿ ಮಕ್ಕಳ ಭವಿಷ್ಯವನ್ನ ಉಜ್ವಲಗೊಳಿಸುವಂಥ ಕನಸುಗಳನ್ನು ಬಿತ್ತೋದಕ್ಕೆ ಸಾಧ್ಯನಾ? ಮಕ್ಕಳನ್ನ ಮಕ್ಕಳ ಈ ಶೈಶವಾವಸ್ಥೆಯಲ್ಲಿ, ಬಾಲ್ಯಾವಸ್ಥೆಯಲ್ಲಿ ಬದುಕಿನ ಅಭದ್ರತೆಯೊಂದಿಗೆ ಕಲಿಕೆ ಸಾಧ್ಯನಾ? ಜೀವಕ್ಕೆ ಗ್ಯಾರಂಟಿ ಇಲ್ಲ ಇಲ್ಲಿ, ಭವಿಷ್ಯಕ್ಕೆ ಎಲ್ಲಿ ಗ್ಯಾರಂಟಿ? ಈ ಶಾಲೆಯಲ್ಲಿ ಕಲಿಯುವಂಥ ಮಕ್ಕಳ ಜೀವಕ್ಕೆ ಗ್ಯಾರಂಟಿ ಇಲ್ಲ.
ಇಂಥ ದುಸ್ಥಿತಿಯಲ್ಲಿ ನಮ್ಮ I A S, I P S ಅಥವಾ ಎಮ್ ಎಲ್ ಎ, ಎಂ ಪಿಗಳ ಮಕ್ಕಳು ಯಾರೂ ಕೂಡ ಇಂಥ ಶಾಲೆಗೆ ಬರೋದಿಲ್ಲ. Whether it is Urdu or Kannada medium, I don't know, but Kannada medium ಅಥವಾ ಸರ್ಕಾರಿ ಶಾಲೆಗಳಿಗೆ ಬರೋದಿಲ್ಲ. ನಮ್ಮ ಎಮ್ ಎಲ್ ಎಗಳ ಮಕ್ಕಳು ಎಲ್ಲೋದ್ತಾ ಇದ್ದಾರೆ? ಆಲ್ಮೋಸ್ಟ್ ಬೆಂಗಳೂರಲ್ಲಿದ್ದಾರೆ. ದೊಡ್ಡ ದೊಡ್ಡ ಕಾನ್ವೆಂಟ್ಗಳಲ್ಲಿ, ಏರ್ ಕಂಡೀಷನ್ಡ್ ಕ್ಲಾಸ್ ರೂಮ್ಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇಂಟರ್ನ್ಯಾಷನಲ್ ಸ್ಕೂಲ್ಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಬಡವರ ಮಕ್ಕಳು ಮಾತ್ರ ಸರ್ಕಾರಿ ಶಾಲೆಯಲ್ಲಿ ಇಂಥ ವಾತಾವರಣದಲ್ಲಿ ಕಲಿತಾ ಇದ್ದಾರೆ. ನೀವು ಬನ್ನಿ, ತೋರಿಸ್ತೀನಿ ನಾನು ಎಮ್ ಎಲ್ ಎಗಳ ಮಕ್ಕಳು ಯಾವ ರೀತಿ ಹೋಗ್ತಾರೆ ಬೆಳಿಗ್ಗೆ ಅಂತ. ಬೆನ್ಸೋ, ಆಡಿನೋ, ಲಕ್ಸುರಿಯಸ್ ಕಾರುಗಳಲ್ಲಿ ಶಾಲೆಗೆ ಹೋಗ್ತಾರೆ. ಲಕ್ಸುರಿಯಸ್ ಕ್ಲಾಸ್ ರೂಮ್ಗಳಲ್ಲಿ ಪಾಠ ವಿದ್ಯಾಭ್ಯಾಸ ಮಾಡ್ತಾರೆ. ಮತ್ತೆ ಲಕ್ಸುರಿಯಸ್ ಕಾರ್ಗಳಲ್ಲಿ ಮನೆಗೆ ಬಂದು ಲಕ್ಸುರಿಯಸ್ ಮನೆಯಲ್ಲಿ ವಾಸ ಮಾಡ್ತಾರೆ. ಆದರೆ ಬಡವರ ವಿಚಾರ ಬಂದರೆ ಬಡವರು ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳಿಕ್ಕೆ ನಾನಾ ರೀತಿಯ ಕಷ್ಟಗಳನ್ನು ಪಡ್ತಾರೆ. ಅದರ ಮಧ್ಯೆ ಮಕ್ಕಳನ್ನು ಶಾಲೆಗೆ ಕಳಿಸಿ ಅವರ ಭವಿಷ್ಯವನ್ನು ಉಜ್ವಲಗೊಳಿಸಬೇಕು ಅಂತ ಆ ಬಡತನದಲ್ಲಿಯೂ ಒಂದು ಕನಸನ್ನು, ಅದು ದೊಡ್ಡ ಕನಸನ್ನು ಇಟ್ಕೊಂಡಿರ್ತಾರೆ. ದೇವರಿಟ್ಟಂಗೆ ಇರಲಿ, ಸರ್ಕಾರಿ ಶಾಲೆಗಳಲ್ಲಿ ನಮ್ಮ ಮಕ್ಕಳು ಓದಲಿ ಅಂತ. ಸರ್ಕಾರಿ ಶಾಲೆಗಳು ಅಂದರೆ ಖಾಸಗಿ ಶಾಲೆಗಳಿಗೆ ಪೈಪೋಟಿ ಕೊಡುವ ನಿಟ್ಟಿನಲ್ಲಿ ಇರಬೇಕು. ಕೆಲವಷ್ಟು ಶಾಲೆಗಳು ಇದ್ದಾವೂ ಕೂಡ. ನಾನೆಲ್ಲ ಶಾಲೆಗಳು ಹಿಂಗೆ ಇದ್ದಾವೆ ಅಂತ ಹೇಳಲಿಕ್ಕೆ ತಯಾರಿಲ್ಲ. ಆದರೆ vijayapura ನಗರದಲ್ಲಿರುವಂಥ ನವಭಾಗಿನ ಸರ್ಕಾರಿ ಪ್ರಾಥಮಿಕ ಉರ್ದು ಶಾಲೆ ಮಾತ್ರ ಇಂಥ ತಾತ್ಸಾರಕ್ಕೆ, ನಿರ್ಲಕ್ಷ್ಯಕ್ಕೆ ಒಳಗಾಗಿ ಮಕ್ಕಳ ಭವಿಷ್ಯದ ಮೇಲೆ ಬಹಳ ದೊಡ್ಡ ಬರೆ ಎಳೆಯುವಂಥ ಪ್ರಯತ್ನ ಇಲ್ಲಿ ಆಗ್ತಾ ಇದೆ.
ನಮ್ಮ ಹುಡುಗರು ಇಲ್ಲಿ ಕಲಿತಾರೆ ರೀ. ಇಲ್ಲಿ ಎಜುಕೇಷನ್ ಚಲೋ ಐತ್ರಿ ಸರ, ಬಟ್ ಸ್ಕೂಲೇ ಸರಿ ಇಲ್ಲ ರೀ. ಈಗ ನೋಡಿರಿ, ನೀವೇ ನೋಡಿರಿ, ಅಲ್ಲಿ ಹೊರಗೆ ಬಂದು ಓದ್ಲಾಕ್ತಾರ ನಮ್ಮ ಹುಡುಗರು, ಹೊರಗೆ ಹೊರಗೆ ಬತ್ತು ಕೂತಾರೆ. ಮತ್ತು ಸ್ಕೂಲ್ ಟೈಮಿಂಗ್ ಚೇಂಜ್ ಮಾಡ್ಯಾರ ಇವರು. ಯಾಕಂದ್ರೆ ಸ್ಕೂಲ್ ಚಲೋ ಇತ್ತಂದ್ರೆ ಚಲೋ ಇತ್ತಂದ್ರೆ ಟೈಮಿಂಗ್ ಚೇಂಜ್ ಮಾಡಂಗಿಲ್ಲ ರೀ. ಈಗ ಮೊದಲು ಹತ್ತು ಗಂಟೆಗೆ ಇತ್ತು ರೀ ಸ್ಕೂಲ್, ಈಗ ಏಳು ಮುಂಜಾನೆ ಏಳು ಗಂಟೆಗೆ ಮಾಡ್ಯಾರ ರೀ. ಯಾಕಂದ್ರೆ ಅದು ಹತ್ತುವರೆಗೆ ಚಾಲು ಆಕೈತಿ ಸ್ಕೂಲ್ ಮೌಲಾನಾ ಆಜಾದ್. ಅಲ್ಲಿ ಏಳು ಗಂಟೆಲಿಂದ ಅಲ್ಲಿ ಕುಡಿಸ್ತಾರೆ ರೀ. ಮತ್ತು ಇದು ಸ್ಕೂಲ್ ಏನೈತೆ ರೀ, ಯಾವಾಗ ಬಿಡ್ತೈತೆ ಗುರ್ತೇ ಇಲ್ಲ ಸರ್ ಅದು. ಈಗ ಬಿಸಿಲು ಐತ್ರಿ, ಸುಮ್ಮ ಹೊರಗೆ ಕೂತಿ ಬ ಅಭ್ಯಾಸ ಮಾಡತ್ತಾರ ಹುಡುಗರು. ಎಲ್ಲ ಹೊರಗೆ ಅದಾರ ರೀ, ಎಲ್ಲರೂ ಹೊರಗೆ ಅದಾರ. ಮೂರು ರೂಮ್ ಅದಾವ ರೀ ಸರ್ ಇಲ್ಲಿ, ಬರೀ ಮೂರೇ ರೂಮ್. ಅದನ್ನು ಮೂರೇ ಏನೂ ಇಲ್ಲ ರೀ ಧರ್ಮ, ಎಲ್ಲ ಬೀಳಾಗ್ತಾವೆ. ಇಲ್ಲಿ ಕೈ ಹಿಡ್ದನ ಬೀಳಾಗ್ತಾವೆ. ನಾವು ಹುಡುಗರು ಹೆಂಗೆ ಕಳಿಸ್ಬೇಕು ರೀ ಇಲ್ಲಿ?
ಹುಡುಗರು ಬರಂಗಿಲ್ಲ ಅನ್ಸ್ ನಾನೇ ಅನ್ಸ್ಲಾಕತ್ತೀರಿ ನಾವೇ. ಹ್ಯಾಂಗ್ರೀಪ್ಪ ಏನಾಕೈತಿ, ನಾ ನಾವೇ ಹೇಳ್ತೀವಿ ಸರ್, ನೀವು ಹೊರಗೆ ಕುಡಿಸ್ರಿ, ಒಳಗೆ ಒಯ್ಯಬ್ಯಾಡ್ರಿ. ಅದಕ್ಕೆ ರೀ ಸ್ವಲ್ಪ ಸ ನೋಡಿ ಇದು ಮಾಡಿಸ್ಕೊಡ್ರಿ ಸ್ವಲ್ಪ.
ಎಷ್ಟು ವರ್ಷದಿಂದ ಹಿಂಗೆ ಐತ್ರಿ ಅದು?
ಒಂದು ವಾ ಒಂದು ಎರಡು ವರ್ಷ ಆತು ಸರ್ ನಾವು ನೋಡತ್ತು.
ಹ್ಮ್
ಹೊರಗೆ ಅದಾರ ರೀ, ಹೊರಗೆ ರೀ, ಯಾರೂ ಕೇಳೋರಿಲ್ಲ, ಯಾರೂ ಇಲ್ಲ, ಬರೋದಿಲ್ಲ.
ಹ್ಮ್ ಹ್ಮ್
ಅವರು ಬಿ ಅವ್ರವ್ರು ಬರ್ತಾರೆ ರೀ, ನೋಡ್ತಾರೆ, ಮಾಡ್ತಾರೆ ಅಂತಾರೆ, ಹೋಗ್ಬಿಡ್ತಾರೆ ರೀ ಅವರು.
ಸುಮ್ ಹಿಂಗೆ ತಳ್ಕೊಂಡು.
ಹಂಗೆ ಹಿಂಗೆ ಸರ್, ಹಂಗೆ ಏನು ಏನು ನೋಡ್ರಿ ಎಲ್ಲ ಸಾಮಾನು.
ನಮ್ಮ ಮಕ್ಕಳು ಕಲಿತಾವ ಅಂದ್ರೆ ಇಲ್ಲಿ ಸಾಲಿ ಕ ಅಭ್ಯಾಸ ಚಲೋ ಮಾಡ್ತಾರೆ, ಟೀಚರ್ ಗೀಚರ್ ಎಲ್ಲರೂ ಚಲೋ ಅದಾರೆ. ಅಂದ್ರೆ ಸ್ಕೂಲೇ ಕರೆಕ್ಟ್ ಇಲ್ಲ, ಸ್ಕೂಲ್ ಎಲ್ಲ ಬೀಳಕ್ಕೆ ಬಂದದ. ಸೊ ಮಾಡಿಕೊಟ್ರೆ ಸೊ ಒಳ್ಳೆ ಕೆಲಸ ಆಗ್ತದೆ. ಬಟ್ ಈಗ ಮಗ್ಗಲ್ಗೆ ನಾವು ಮೌಲಾನ ಆಜಾದವ್ರು ಸ್ಕೂಲ್ ಕೊಟ್ಟಾರೆ ಅವ್ರಿಗೆ. ಮುಂಜಾನೆ ಇವರು ಎಂಟು ಗಂಟೆಲಿಂದ ಹತ್ತುವರೆ ತನಕ ಅಲ್ಲಿ ಇರ್ಬೇಕು ರೀ ಮೌಲಾನ ಆಜಾದ್ ಸ್ಕೂಲ್ನಲ್ಲಿ. ಆನಂತರ ಮತ್ತೆ ಹೊಳ್ಳಿ ಇಲ್ಲೇ ಬರ್ಬೇಕು ರೀ ಅವರು. ಇಲ್ಲಿ ಬಂದು ಮತ್ತೆ ಹೊರಗೆ ಕೂತು ಅಭ್ಯಾಸ ಮಾಡಿ ಒಳಗೆ ಮಾಡೋದು ಏನು ಇದೂ ಇಲ್ಲ ರೀ ಇಲ್ಲಿ ರೂಮ್ ಗೀಮ್. ಸೊ ಮಾಡ್ಕೊಂಡು ಸ್ವಲ್ಪ ಚಲೋ ಆಗ್ತದೆ ರೀ. ಇದು ಈಗ ಈಗ ನಾವರೇ ಇಲ್ಲಿ ಬಂದ ಒಂದು ಹತ್ತು ಹದಿನೈದು ವರ್ಷ ಇದು ಈ ಟೈಪ್ ಐತ್ರಿ.
ಎಷ್ಟು ವರ್ಷದಿಂದ ಹಿಂಗೈತ್ರಿ? ಹ್ಮ್
ಅಂದ್ರೆ ಸ್ವಲ್ಪ ರಿಪೇರಿ ಮಾಡ್ತಾರೆ ಅವ್ರು, ಸರ್ ಅವ್ರು ಬಂದು ರಿಪೇರಿ ಮಾಡ್ತಾರೆ, ಏನು ಮಾಡಿ ನಡ್ಸಾರ ಇಷ್ಟು ದಿವಸ. ಈಗರೆ ಟೋಟಲಿ ಡ್ಯಾಮೇಜ್ ಆಗಿಬಿಟ್ಟದ ರೀ.
ಹ್ಮ್ ಹ್ಮ್ ಏನಂತಾರೆ ಅಧಿಕಾರಿಗಳು?
ಅಧಿಕಾರವ್ರಿಗೆ ಹೇಳಂದ್ರೆ ಮಾಡಿಸ್ತೀವಿ, ಫಂಡ್ ಇಲ್ಲ ಮಾಡ್ತೀವಿ ಹೇಳ್ತ ಹೇಳ್ತಾರೆ. ಲಾಸ್ಟ್ ಟೈಮ್ ಬಿ ಅವ್ರಿಗೆ ನಾ ಮಾತಾಡೇನಿ ರೀ, ಮಾತಾಡುವಾಗ ಇದೇ ಮಾತಂದ್ರಿ, ನಾ ಅಲ್ಲಿ ಹೋಗಿ ವಿಸಿಟ್ ಮಾಡೀನಿ, ಇದು ತಳಗಡೆ ಫರ್ಶಿ ಹಾಕೊಂಡು ಚಾಲು ಮಾಡಂದ್ರೆ ಫರ್ಶಿ ಹಾಕೋತಾರೆ, ಬಟ್ ಮ್ಯಾಗಿನ ಬಿಲ್ಡಿಂಗ್ ಬೀಳಕ್ಕೆ ಬಂದದ.
ಹ್ಮ್
ಫರ್ಶಿ ಹಾಕಿ ತಳಗೆ ಕೂತ ಮ್ಯಾಗ ಬಿತ್ತಂದ್ರೆ ಹೆಂಗೆ ಮಾಡೋದು ರೀ? ಹಾಂ, ಬಟ್ ಮೌಲಾನ ಆಜಾರ್ಗೆ ಹೇಳಿ ಅಂತಾರೆ ಬಿ ಒ ಅವರು. ಏನಂತಾರೆ, ನಮ್ಮ ಮಗ್ಗಲ್ಗೆ ಸ್ಕೂಲ್ ಮೌಲಾನ ಆಜಾರ್ಗೆ ಹೇಳೀನಿ, ಅಲ್ಲಿ ಕುಡ್ಸ್ಕೊಂಡಾರ. ಮತ್ತು ಅವರು ಹತ್ತುವರೆ ತನಕ ಅಷ್ಟೇ ಕುಡ್ಸ್ಕೋತಾರೆ, ಹತ್ತುವರೆ ಅವ್ರು ಚಾಲು ಆಗ್ತದೆ, ಮತ್ತು ಇವ್ರು ಇಲ್ಲೇ ಬರಬೇಕು. ಇಲ್ಲಿ ಬಂದು ನೋಡ್ರಲ್ಲ ಈಗ ನೀವು ಹೆಂಗೈತಿ, ಈ ಟೈಪ್ ಐತಿ. ಬಟ್ ಫ್ಲಡ್ ಬಂದಂಗೂ ಈ ಟೈಪ್ ಇತ್ತು. ಈಗ ಮಳೆ ಬಂದಂದ್ರೆ ಒಂದು ನಾಲ್ಕು ಫುಟ್ ನಿಂದ್ರ ನಿಂದಿರ್ತದೆ ಸ್ಕೂಲ್ನಲ್ಲಿ.
ಹ್ಮ್.
ಅಂದ್ರೆ ಹುಡುಗರು ಅಭ್ಯಾಸ ಸೂಟಿನೇ ಆಗಿಬಿಡ್ತದೆ ಒಂದು ತಿಂಗಳು.
ಶಾಲೆ ಚೆನ್ನಾಗಿದೆ ಅಂದರೆ ಶಾಲೆಯಲ್ಲಿ ಶಿಕ್ಷಣದ ವ್ಯವಸ್ಥೆ ಸರಿಯಾಗಿದೆ, ಗುಣಮಟ್ಟದ ಶಿಕ್ಷಣ ನಾವು ಪಡಿಬಹುದು. ಆದರೆ ಶಾಲೆಯ ಕಟ್ಟಡ ಸರಿ ಇಲ್ಲ ಅಂತ. ಶಾಲೆ ಭೌತಿಕವಾಗಿ ಸರಿ ಇಲ್ಲ, ಶಾಲೆಯ ಕಟ್ಟಡ ಅಧೋಗತಿಗೆ ತಲುಪಿದೆ. ಇಂಥ ಶಾಲೆಯಲ್ಲಿ ಕಲಿಕೆ ಹೇಗೆ ಅನ್ನೋದು ಪೋಷಕರ ಮಾತು. ಈ ಶಾಲೆ ಇರುವಂಥದ್ದು the great Hindu ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕ್ಷೇತ್ರದಲ್ಲಿದೆ. The great Hindu ಹುಲಿ, ಹುಲಿ, ಸಿಂಹ, ಚಿರತೆ ಬಿರುದಾಂಕಿತರಾಗಿರುವಂಥ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕ್ಷೇತ್ರದಲ್ಲಿರುವಂಥ ಪುಣ್ಯಭೂಮಿಯಲ್ಲಿರುವಂಥ ಶಾಲೆ ಇದು. ಪುಣ್ಯಭೂಮಿಯ ಶಾಸಕ ಬಾಯಿ ಬಿಟ್ಟರೆ ಬೆಂಕಿಯನ್ನು ಉಗುಳುವಂಥ ಶಾಸಕ. ಅದು ಹೇಳಿ ಕೇಳಿ ಮುಸ್ಲಿಮರ ವಿಚಾರಕ್ಕೆ ಬಂದರೆ ಬೆಂಕಿ ಬಿರುಗಾಳಿ ಎರಡನ್ನೂ ಉಗುಳುವಂಥ ಶಾಸಕ.
ಶಾಸಕರ ನಿರ್ಲಕ್ಷ್ಯ ಇದು, ಅಥವಾ ಅಸಡ್ಡೆ ಇದು, ಅಥವಾ ಬೇಕು ಅಂತಲೇ ಅಭಿವೃದ್ಧಿ ಮಾಡದೇ ಇರುವಂಥ ರೀತಿಯಲ್ಲಿ ಕಾಣಿಸುತ್ತೆ. ಅವರು ಹೇಳ್ತಾರಲ್ಲ, ಬುರ್ಖಾಧಾರಿಗಳು ಗಡ್ಡ ಬಿಟ್ಟವರು ನಮ್ಮ ಹತ್ರ ಬರಬೇಡಿ ನೀವು ಅಂತ. ಹಾಗೆ ಮುಸ್ಲಿಮರು ಅಂದರೆ ನಮ್ಮ ಭಾರತದ ಪ್ರಜೆಗಳಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡುವಂಥ ಕೆಲ ವ್ಯಕ್ತಿಗಳ ಪೈಕಿ ಬಸನಗೌಡ ಪಾಟೀಲ್ ಯತ್ನಾಳ್ ಅಗ್ರಗಣ್ಯ. ಇರಲಿ, ಮಾತಾಡೋಣ. ಇದೀಗ ನಸೀಮ್ ಇದ್ದಾರೆ, ವಾಸೀಮ್ ಇದ್ದಾರೆ. ಓಕೆ, ಆಸೀಮ್, ನಮಸ್ಕಾರ ಆಸೀಮ್ ಅವರೇ.
ನಮಸ್ಕಾರ ರೀ ಸರ್.
ನಿಮ್ಮ vijayapura ದ ಉರ್ದು ಶಾಲೆಯ ಸ್ಥಿತಿಯನ್ನು ನಾವು ತೋರಿಸ್ತಾ ಇದ್ದೀವಿ.
ಹಾಂ ಸರ್, ತೋರಿಸ್ತಾ ಇದ್ದೀವಿ ಸರ್.
ನಿಮ್ಮ ಶಾಲೆಯ ಈ ಸ್ಥಿತಿಗೆ ಕಾರಣ ಯಾರು?
ಸರ್, ಅಧಿಕಾರಿಗಳು.
ಅಧಿಕಾರಿಗಳು.
ಹಾಂ ಸರ್.
ಯಾಕೆ?
ಯಾಕೆಂದ್ರೆ ಸರ್ ಬಂದು ಬಂದಿದ್ರು ಅವರು, ಇನ್ನೂ ತನಕ ಪೂರ್ತಿ ಆಗಿಲ್ಲ ಕೆಲಸ.
ಹ್ಞೂ ಇದು ಶಾಲೆ ಎಷ್ಟು ವರ್ಷದಿಂದ ಹಿಂಗೆ ಇದೆ?
ಎರಡು ವರ್ಷ ಆಯ್ತು ಸರ್.
ಎಷ್ಟು ವರ್ಷ?
ಎರಡು ವರ್ಷ ಆಯ್ತು ಸರ್.
ಎರಡು ವರ್ಷ, ಏಳು ವರ್ಷ?
ಯಾ ಎರಡು ಟೂ ಟೂ ವರ್ಷ.
ಎರಡು ವರ್ಷ ಆಯಿತು.
ಹಾಂ ಸರ್.
ಓಕೆ, ಎರಡು ವರ್ಷದಿಂದ ಹಿಂಗೆ ಇದೆ. ಮಣ್ಣು ಉದುರ್ತಾ ಇದೆ ಮೇಲಿಂದ,
ಹಾಂ ಸರ್, ಹಾಂ ಸರ್,
ಗೋಡೆಗಳು ಬಿರುಕು ಬಿಟ್ಟಾವು, ಮಕ್ಕಳನ್ನ ಒಳಗೆ ಕುಂದ್ರಸಕ್ಕೆ ಆಗಂಗಿಲ್ಲ.
ಹಾಂ ಸರ್, ಆಗಿಲ್ಲ ಸರ್.
ಮತ್ತು ಹೆಂಗ್ರಿ, ಎಷ್ಟು ದಿನ ಅಂತ ಹೊರಗೆ ಕಲಿಸ್ತೀರಿ?
ಅದೇ ಅದಕ್ಕೆ ನಾವು ಸರ್ ನೀವು ಕಳ್ಸಿದ್ರಿ ಸರ್.
ಹ್ಞೂ
ಎಲ್ಲರೂ ಅವರು ನೋಡ್ಯಾರ, ನೀವು ಟಿ ಕ್ಯಾಮ್ರಾಮ್ಯಾನ್ ಅವ್ರು ನೋಡ್ಯಾರ ರೀ ಎಲ್ಲರೂ.
ಹ್ಞೂ
ಗೋಡೆನೂ ಬೀಳತ್ತಾವ ರೀ.
ಈಗ ನಿಮ್ಮ ಮಕ್ಕಳೆಲ್ಲ ಚಾಪಿ ಹಾಕ್ಕೊಂಡು ಹೊರಗೆ ಕುಂದಿರ್ತಾರ?
ಹಾಂ ಸರ್, ಹೊರಗೆ ಕುಂದಿರ್ತಾರೆ ಸರ್.
ಈಗ ಚಾಪಿ ಮೇಲೇ ಅವ್ರಿಗೆ ದಿನ ಓದು ಬರಹ ಎಲ್ಲ ಕಲಿಯೋದು.
ಹಾಂ, ಅದೇ ರೀ, ಕಾಪಿ ಮೇಲೆ ಇದೆ ಸರ್, ಬೋರ್ಡ್ ಬ್ಲ್ಯಾಕ್ ಬೋರ್ಡ್ದಾಗಿಲ್ಲ.
ಹಾಂ ಹಾಂ ಅಲ್ರಿ, ಚಾಪಿ ಚಾಪಿ ಹಾಸಿರಲ್ಲ ಹೊರಗೆ.
ಹಾಂ, ಅದೇ ಅದೇ ರೀ, ಛಾತಿ ರೀ, ಛಾತಿನೇ ರೀ.
ಹಾಂ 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 ಅಲ್ಲಿ ಹಾಂ
ಛಾತಿ ಹೊರಗೆ ಕೊಡ್ತಾರೆ ರೀ. ಮತ್ತು ಅದು ಟೈಮಿಂಗ್ ಏನೈತೆ ಸರ್, ಮೊದಲು ಹತ್ತು ಗಂಟೆಗೆ ಇತ್ತು ಸರ್ ಅದು.
ಹ್ಞೂ
ಈ ಕ್ಲಾಸ್ ರೂಮ್ ಹಿಂಗೆ ಆಗೋದಲ್ಲೇ ಏಳು ಗಂಟೆ ಎಂಟು ಗಂಟೆಯಿಂದ ಮಾಡೋದು ಸರ್ ಇದು.
ಓಕೆ.
ಎಂಟರಿಂದ ಹನ್ನೆರಡು ತನಕ ಅಷ್ಟೇ.
ಹ್ಞೂ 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 ಓಕೆ, ಈಗ ಅಲ್ಲಿ ನೆರಳಿಲ್ಲ ಅಂತ ಹೇಳಿದ್ರೆ ಏನು ಮಾಡ್ತೀರಿ? ಹೊರಗಡೆ ನೆರಳಿಲ್ಲಪ್ಪ, ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿದ್ರೆ
ಅದೇ ಪ್ರಾಬ್ಲಮ್ ಬರುತ್ತೆ, ಅದಕ್ಕೆ ಇದು ಮಾಡಿದ್ವಿ ಸರ್.
ಅದಕ್ಕೆ ಟೈಮಿಂಗ್ ಚೇಂಜ್ ಮಾಡ್ಯಾರ ಅವರು.
ಹಾಂ ಸರ್, ಅದಕ್ಕೆ ರೀ ಸರ್.
ಈ ಒಳಗೆಲ್ಲ ಅಕ್ಕಿಗೆ ಬೇಳೆ ಎಲ್ಲ ಇಟ್ಟಾರಲ್ಲ, ಅದ್ರಾಗೆಲ್ಲ ಉದುರೋಗ್ಯದಲ್ರಿ, ಮೇಲೆಲ್ಲ ಬಿದ್ದೋಗ್ಯದಲ್ಲ.
ಹಾಂ ಸರ್. ಹಾಂ ಸರ್, ಬಿದ್ದು ಹೋಗೈತೆ ಸರ್ ಅದು.
ಓಕೆ, ಎಷ್ಟು ರೂಮ್ ಅದಾವೆ ಟೋಟಲ್ ಇಲ್ಲಿ?
ಅದೇ ಮೂರು ರೂಮ್ ಅದಾವೆ ಸರ್.
ಮೂರು ರೂಮ್ ಅದಾವೆ.
ಹಾಂ ಸರ್, ಒಂದಾಗ ಆಫೀಸ್ ಐತೆ ಸರ್,
ಹ್ಞೂ
ಎರಡು ಕ್ಲಾಸ್ ಅದಾವೆ ಸರ್.
ಎರಡು ಎರಡು ಕ್ಲಾಸ್ ರೂಮ್ ಇದಾವೆ, ಎಪ್ಪತ್ತೈದು ವಿದ್ಯಾರ್ಥಿಗಳದಾರೆ.
ಹಾಂ ಸರ್.
ಓಕೆ, ಯಾರಿಗಾರ ಕೇಳಿರಿ ನಮ್ಮ ಶಾಲೆ ಪರಿಸ್ಥಿತಿ ಹಿಂಗೈತ್ರಪ್ಪ, ಇದನ್ನು ಸರಿಪಡಿಸ್ಕೊಡ್ರಿ, ಹೊಸ ಕಟ್ಟಡಗಳನ್ನ ಕಟ್ಟಿಸ್ಕೊಡ್ರಿ ಅಂತ ಎಲ್ಲಾರ ಕೇಳಿರಿ ನೀವು?
ನಾವು ಕೇಳಿಲ್ಲ ಸರ್, ನಾವು ಹೆಡ್ ಮಾಸ್ಟರ್ಗೆ ಹೇಳಿದ್ದೆವು ಸರ್, ಇದು ಹುಡುಗರಿಗೆ ಏನು ಆತಂದ್ರೆ ಜವಾಬ್ದಾರಿ ಯಾರು ತಗೋತಾರೆ ಸರ್ ಅದಕ್ಕೆ ಇಲ್ರಿ ಸರ್, ನಾವು ಅದಕ್ಕೆ ಹೊರಗೆ ಕೂಡತ್ತೀವಿ ಅಂತ ಹೇಳತ್ತೀರಿ.
ಹಾಂ ಹ್ಞೂ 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 ಅಲ್ಲ, ದಿನ ಮ್ಯಾಲಿಂದ ಛತ್ತು ಬೀಳಾಕತ್ತಿತ್ತಪ್ಪ ಅಂದ್ರೆ
ಅದೇ ಅದೇ ಪ್ರಾಬ್ಲಮ್ ಆಗ್ತದೆ ಸರ್.
ಮಕ್ಳಿಗೆ ಏನಾರು ಆಯ್ತಂದ್ರೆ ಯಾರು ಜವಾಬ್ದಾರಿ ಯಾರ್ರೀ?
ಅದೇ ಜವಾಬ್ದಾರಿ, ಅದೇ ಅದೇ ಕೇಳಾಕ್ತೀನಿ ನಾನು ಸರ್, ಜವಾಬ್ದಾರಿ ಯಾರು ಸರ್?
ಹ್ಞೂ ಹ್ಞೂ ನಿಮ್ಮ ಶಾಲೆ ಮಾತ್ರ ಹಿಂಗೈತೋ ಇನ್ನು ಎಲ್ಲ ಶಾಲೆಗಳು ಹಿಂಗದಾವು?
ಏ ನಮ್ಮ ಶಾಲೆ ಮಾತ್ರ ಅಷ್ಟೇ ರೀ. ಏ ನಮ್ಮ ಶಾಲೆ ಮುಂದೆ ಒಂದು ಸ್ಕೂಲ್ ಐತ್ರಿ, ಮೌಲಾನಾ ಆಜಾದ್ ಅದು.
ಮೌಲಾನಾ ಆಜಾದ್, ಹಾಂ,
ಹಾಂ ಸರ್, ಅದು ಬಿಲ್ಡಿಂಗ್ ಕರೆಕ್ಟ್ ಐತೆ ಸರ್, ಹೊಸ.
ಹೊಸ ಕಟ್ಟಡ ಅದು.
ಹಾಂ ಸರ್, ಅವರು ಒಂದು ಕ್ಲಾಸ್ ಕೊಡತ್ತಾರೆ ರೀ,
ಅವರು ಒಂದು
ರೂಮ್ ಕೊಡತ್ತಾರೆ ಅವರು.
ರೂಮ್ ಕೊಡ್ತಾ ಇದ್ದಾರೆ ನಿಮಗೆ.
ಹಾಂ, ಎಂಟು ತಾರೀಕಿಲ್ಲಿ ಎಂಟು ಗಂಟೆಯಿಂದ ಹತ್ತು ತನಕ
ಓಕೆ,
ಅವ್ರು ಅಲ್ಲಿ ಅಭ್ಯಾಸ ಮಾಡ್ತಾರೆ ಸ್ವಲ್ಪ ಹುಡುಗರು.
ಹಾಂ
ಮತ್ತು ಹತ್ತು ಗಂಟೆ ಆದ್ಮೇಲೆ ಹೊರಗೆ ಎರಡು ತಾಸು.
ಹಾಂ ಹ್ಞೂ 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 ಏನು ನಿಮ್ಮ ಡಿಪಾರ್ಟ್ಮೆಂಟ್ನಾಗ ರೊಕ್ಕ ಇಲ್ಲ ಅಂತೋ, ಏನು ನಿಮ್ಮ ಶಾಸಕರು ಕೊಡಕ್ಕೆ ಮನ್ಸು ಮಾಡವಲ್ರಂತೋ?
ಹ್ಞೂ ಹಾಂ, ಗೊತ್ತಿಲ್ಲ ಸರ್ ಅದು ನಮಗೆ.
ಹಾಂ
ಅದು ಒಂದು ಒಬ್ರು ಒಂದು ಸಲ ಸರ್ ಬಂದಿದ್ದತ್ತು ದೊಡ್ಡ,
ಹ್ಞೂ
ನಾವು ಹೆಡ್ ಮಾಸ್ಟರ್ ಕೇಳಿದ್ರು ಸರ್, ಯಾರಿಗೂ ಕೆ ಕಾಂಟ್ಯಾಕ್ಟ್ ಮಾಡಿರಲಿಲ್ಲ ಸರ್ ಅಂತ.
ಹ್ಞೂ
ಸರ್ ಹೇಳಿದ್ರು ಮಾಡಿದ್ದು ಸರ್ ಬಂದಿದ್ದರು ನೋಡಿ ಮಾಡೋ ಸ್ಕೂಲ್ ಅಂತ ಹೇಳಿದ್ರು.
ಹ್ಞೂ ಅಲ್ರಿ, ನಿಮ್ಮ ಎಮ್ ಎಲ್ ಎ ಸಾಹೇಬ್ರು ಕೇಳಿರಿಲ್ಲ ಒಂದ್ಸಲರ?
ನಾವು ಹೋಗಿಲ್ಲ ಸರ್, ನಾವು
ನೀವು ಯಾರೂ ಹೋಗಿಲ್ಲ?
ಹೋಗಿಲ್ಲ ಸರ್.
ಅವರಾರ ನಿಮ್ಮ ಬಳಿ ಬಂದಾರಿಲ್ಲ?
ಇಲ್ಲ ಸರ್, ಯಾರೂ ಬಂದಿಲ್ಲ.
ಅಲ್ಲ, ಎಲೆಕ್ಷನ್ ಟೈಮಿಗಾರ ಬಂದಾರಿಲ್ರಿ? ಎಲೆಕ್ಷನ್ ಟೈಮಿಗೂ ಬಂದಿಲ್ಲ ಅವರು.
ಹಾಂ ಬರ್ತಾರೆ ಸರ್, ಎಲೆಕ್ಷನ್ ಟೈಮ್ ಎಲ್ಲರೂ ಬರ್ತಾರೆ ಸರ್.
ಹಾಂ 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 ಬಟ್ ಶಾಲೆ ಮಾತ್ರ ಹಿಂಗೆ ಇದೆ.
ಹ್ಞೂ ಹೆಂಗೆ ಇದೆ ಸರ್?
ಓಕೆ, ಏನು ಹೇಳಕ್ಕೆ ಬಯಸ್ತೀರಿ ಸರ್ಕಾರಕ್ಕೆ?
ಅದೇ ಸರ್, ಮಾಡ್ಕೊಲ್ಲ ಸರ್. ಮತ್ತು ಸಣ್ಣ ಪುಟ್ಟ ಅದಾವಲ್ಲ ರೀ ಸರ್, ಬಡವರು ಮಂದಿ ಅದಾರ ಇಲ್ಲಿ ಎಲ್ಲರೂ ಹುಡುಗರು.
ಹ್ಞೂ
ಮತ್ತು ಏನು ಆತಂದ್ರೆ ಅವರು ಎಲ್ಲಿಂದ ಹೋಗ್ಬೇಕು ಸರ್?
ಹ್ಞೂ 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 ಹ್ಞೂ
ನಮ್ಮ ಪ್ರೈವೇಟ್ ಸ್ಕೂಲ್ದಾಗ ಕೆಲಸ ಆಗಿಲ್ಲ ಸರ್, ಅದಕ್ಕೆ ನಾವು ಗೌರ್ಮೆಂಟ್ ಸ್ಕೂಲ್ ಕಳಿಸ್ತಾ ಇರ್ತೀವಿ.
ಹ್ಞೂ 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 ಹ್ಞೂ
ನಮ್ಮ ಪರಿಸ್ಥಿತಿ ಈಗ ಪ್ರೈವೇಟ್ ಸ್ಕೂಲ್ದಾಗ ಹಾಕ್ಲಕ್ಕ ಇದು ಇಲ್ಲ ಸರ್,
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ಗೌರ್ಮೆಂಟ್ ಸ್ಕೂಲ್ದಾಗ ಕಳಿಸ್ತಾ ಇರ್ತೀವಿ.
ಓಕೆ,
ಎಜುಕೇಷನ್ ಚಲೋ ಐತ್ರಿ ಅಲ್ಲಿ ಸರ್, ಎಜುಕೇಷನ್ ಪ್ರಾಬ್ಲಮ್ ಇಲ್ಲ.
ಹ್ಞೂ ಓಕೆ, ಧನ್ಯವಾದಗಳು ಹಸೀಮ್ ಅವರೇ ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
ಹೆಡ್ ಮಾಸ್ಟರ್.
ಇದು ಹಸೀಮ್ ಅವರ ಮಾತು, ಪೋಷಕರ ಮಾತುಗಳು. ಶಿಕ್ಷಣ ವ್ಯವಸ್ಥೆ ನಮ್ಮದು ಇಲ್ಲಿವರೆಗೂ ಬಂದು ನಿಂತ್ಕೊಂಡಿದೆ. ಇದು vijayapura ದ ನವಭಾಗದಲ್ಲಿರುವಂಥ ನಿರ್ಲಕ್ಷ್ಯಕ್ಕೊಳಗಾಗಿರುವಂಥ ನತದೃಷ್ಟ, ನಂಗೆ ಗೊತ್ತಿಲ್ಲ ಇದು ಆ ಶಬ್ದಗಳನ್ನು ಬಳಸಬೇಕು ಅಂತ ಹೇಳಿ ಗೊತ್ತಿಲ್ಲ ನನಗೆ. ಈ ಸಂದರ್ಭದಲ್ಲಿ ನೋಡಿದ್ರೆ ಮಕ್ಕಳು ನತದೃಷ್ಟರು ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದ್ದಾರೆ. ಆ ಶಬ್ದ ಬಳಕೆಗೆ ಯೋಗ್ಯವೋ ಹೌದೋ ಅಲ್ಲೋ ಅಂತ ನಂಗೆ ಗೊತ್ತಿಲ್ಲ. ಆದರೆ ಅಮಾಯಕ ಮಕ್ಕಳನ್ನು ಜೀವದ ಭಯದಲ್ಲಿ ಪ ಪಾಠ ಪ್ರವಚನ ಕೇಳುವಂಥ ಈ ದುಸ್ಥಿತಿಗೆ ತಂದಿದ್ದಾರಲ್ಲ, ಆ ಕಾರಣಕ್ಕಾಗಿ ಆ ಶಬ್ದವನ್ನು ಬಳಸಬೇಕಾಗತ್ತೆ ಅಂತ ಅನ್ಸುತ್ತೆ.
ಅಮಾಯಕ ಮಕ್ಕಳು, ಏನು ಅರಿಯದ ಮಕ್ಕಳು ಭವಿಷ್ಯವನ್ನು ರೂಪಿಸಿಕೊಳ್ಳುವಂಥ, ನೋಡ್ರಿ ಒಂದು ಮಾತಿದೆ, ಈ ದೇಶದ ಭವಿಷ್ಯ ನಾಲ್ಕು ಗೋಡೆಗಳ ಮಧ್ಯೆ ನಿರ್ಮಾಣವಾಗುತ್ತೆ ಅಂತ ಹೇಳ್ತಾರೆ. ಈ ದೇಶದ ಭವಿಷ್ಯ ನಾಲ್ಕು ಗೋಡೆಗಳ ಮಧ್ಯೆ ಅಂದರೆ ಶಾಲಾ ಶಿಕ್ಷಣದಲ್ಲಿ ನಾಲ್ಕು ಕೊಠಡಿಗಳ ಮಧ್ಯೆ, ನಾಲ್ಕು ಗೋಡೆಗಳ ಮಧ್ಯೆ ಶಾಲೆಯಲ್ಲಿ ರೂಪುಗೊಳ್ಳುತ್ತೆ ಅಂತ. ನಮ್ಮ ದೇಶದ ಭವಿಷ್ಯ ಶಾಲೆಯಲ್ಲಿ ಹೇಗೆ ರೂಪುಗೊಳ್ತಾ ಇದೆ? ಶಾಲೆಯ ನಾಲ್ಕು ಗೋಡೆಗಳನ್ನು ಬಿಟ್ಟು ಆಚೆ ಬಂದು ನಿಂತ್ಕೊಂಡಿದ್ದೇವೆ ನಾವು. ನಾಲ್ಕು ಗೋಡೆಗಳ ಆಚೆಗೆ ಬಂದು ಮಕ್ಕಳು ವಿದ್ಯಾಭ್ಯಾಸ ಮಾಡುವಂಥ ಈ ದುರ್ಲಭ ಸ್ಥಿತಿ ಎದುರಾಗಿದೆ. ಎಲ್ಲದಕ್ಕೂ ಹೊಣೆಗಾರಿಕೆ ಇರಬೇಕಾಗತ್ತೆ, ಜವಾಬ್ದಾರಿ ಇರಬೇಕಾಗತ್ತೆ. ನಾವು ನಮ್ಮ ಶಾಲೆಗಳನ್ನು ಉನ್ನತೀಕರಿಸದೆ ಹೋದರೆ, ಶಾಲೆಗಳಲ್ಲಿ ಉತ್ತಮ ಕಲಿಕೆಯ ವಾತಾವರಣ ಕೊಡದೆ ಹೋದರೆ, ಗುಣಮಟ್ಟದ ಶಿಕ್ಷಣ ಕೊಡದೆ ಹೋದರೆ ಮಕ್ಕಳ ಭವಿಷ್ಯ ಎಲ್ಲಿಗೆ ತಂದು ನಿಲ್ಲಿಸ್ತೀವಿ? ಯೋಚನೆ ಮಾಡಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ಜನದನಿ. ನೋಡ್ತಾ ಇರಿ ಟಿವಿ ಫೈವ್, ಇದು ವಾಸ್ತವದ ಪ್ರತಿರೂಪ.